ಎಲ್ಲರಿಗೂ ನಮಸ್ಕಾರ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂಥ ಫಿಂಗರ್ ರಿಂಗ್ನ ತಗೊಂಡಿನಿ.
ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ 1 ಗ್ರಾಂ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ.
ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿ ಫಿಂಗರ್ ರಿಂಗ್ಗಳು ಸ್ನೇಹಿತರೆ ಇದು. ಮತ್ತೆ ಸ್ಟೋನ್ಗಳನ್ನು ನೋಡ್ತಾ ಇದ್ದೀರಲ್ಲ, ತ್ರೀ ಲೇಯರ್ ಸ್ಟೋನ್ ಇದೆ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಮತ್ತೆ ದಪ್ಪ ದಪ್ಪ ಇದೆ ಸ್ಟೋನು, ಸಖತ್.
ಇವು ವಂಕಿ ಉಂಗುರ ನೋಡಿ. ಇಲ್ಲಿ ಎರಡು ಕಲರ್ ಸ್ಟೋನ್ ತೊಗೊಂಬಂದಿದ್ದೀನಿ. ಡಿಸೈನ್ ಒಂದೇ ಇರುತ್ತೆ. ಒಂದು ಗ್ರೀನ್ ಇದೆ, ಇನ್ನೊಂದು ಪಿಂಕ್ ಕಲರ್ ಸ್ಟೋನ್ ಇದೆ ನೋಡಿ. ಎರಡು ಕೂಡ ತುಂಬ ಸುಂದರವಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ದಿಟ್ಟು ಚಿನ್ನದ ಥರನೇ ಇದೆ. ಇದನ್ನು ಯಾವ ಸೈಜ್ನವರು ಕೂಡ ಹಾಕ್ಕೋಬೋದು ನೋಡಿ. ನಾನು ನಿಮಗೆ ತೋರಿಸ್ತೀನಿ ಹಿಂದೆ. ಈ ಥರ ನೀವು ಫ್ರೆಶ್ ಮಾಡ್ಕೋಬೋದು. ಸಣ್ಣ ಬೆರಳಿದ್ರೆ ಫ್ರೆಶ್ ಮಾಡಿದರೆ ಸರಿ ಹೋಗುತ್ತೆ, ದಪ್ಪ ಬೆರಳಿದ್ರೆ ಸ್ವಲ್ಪ ಅಗಲ ಮಾಡಬೇಕು ಅಷ್ಟೇ. ತುಂಬ ಸುಂದರವಾಗಿ ಕಾಣಿಸುತ್ತೆ ನೋಡಿ. ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಚಿನ್ನದಲ್ಲಿ ಮಾಡಿರೋ ಥರ ಕಾಣಿಸ್ತಾ ಇದೆ. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದು ಕ್ವಾಲಿಟಿ ಸ್ವಲ್ಪ ಹೆವಿ ಆಗಿರೋದ್ರಿಂದ ಇದ್ರ ಬೆಲೆನೂ ಸ್ವಲ್ಪ ಜಾಸ್ತಿ ಇರುತ್ತೆ. 350ಗೆ ಕೊಡ್ತಾ ಇದ್ದೀವಿ, ಬರೀ 350 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇವೆರಡರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಎರಡು ಬೇಕಂದ್ರೂ ಕೂಡ ತೊಗೋಬೋದು. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು ಪಂಚಲೋಹದ ಕರಿಮಣಿ ಸರ ನೋಡಿ, ತುಂಬ ಚೆನ್ನಾಗಿದೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಕರಿಮಣಿ ಸರನ ತುಂಬ ಜನ ಇಷ್ಟಪಟ್ಟು ಹಾಕ್ಕೊಳ್ತಾರೆ ನೋಡಿ. ಈ ಕರಿಮಣಿ ಸರದಲ್ಲಿ ಸಿಲಿಂಡರ್ ಆಕಾರದ ಹವಳ ಕೊಟ್ಟಿದ್ದಾರೆ, ಹಾಗೆ ಡೈಮಂಡ್ ಶೇಪದಲ್ಲಿ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ, ದಪ್ಪದಾಗಿರುವಂಥ ಕ್ರಿಸ್ಟಲ್ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ತುಂಬ ಸುಂದರವಾಗಿ ಕೊಟ್ಟಿದ್ದಾರೆ. ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಸಿಂಗಲ್ ಎಳೆ ಇದು, ಡಬಲ್ ಎಳೆ ಅಲ್ಲ ರೀ, ಸಿಂಗಲ್ ಎಳೆ. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 350 ಆಗುತ್ತೆ. ಬರೀ 350 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಪಂಚಲೋಹದ ಲಾಂಗ್ ನೆಕ್ಲೆಸ್ ನೋಡಿ. ನಾ ಹಿಂದೆ ವಿಡಿಯೋದಲ್ಲಿ ಎರಡೆಳೆ ಕರಿಮಣಿ ಸರ ತೋರಿಸಿದ್ದೆ ಇದೇ ಡಿಸೈನಲ್ಲಿ, ಅದು ಸ್ಟಾಕ್ಔಟ್ ಆಗಿಬಿಡ್ತು. ಇವಾಗ ಈ ಥರ ಡಿಸೈನಲ್ಲಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಪದಕದಲ್ಲಿ ಲಕ್ಷ್ಮೀ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ, ಹಾಗೆ ಸ್ಟೋನ್ ಕೂಡ ಬಾಸಿದ್ದಾರೆ. ಅದಕ್ಕೆ ಮುದ್ದಾಗಿರುವಂಥ ಗಜ್ರಿ ಚೈನ್ ಡಿಸೈನ್ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಗ್ರೀನ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದು ಗ್ರೀನ್ ಕಲರ್ ಅಲ್ಲ ರೀ, ಇನ್ನೊಂದು ಪಿಂಕ್ ಕಲರಲ್ಲೂ ಕೂಡ ಇದೆ ನೋಡಿ. ನಾನು ಪಿಂಕ್ ಕಲರ್ ಕೂಡ ತೋರಿಸ್ತೀನಿ ಯಾವ ರೀತಿ ಇದೆ ಅಂಥೇಳಿ ನೋಡಿ. ಇದು ಕೂಡ ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ ಗ್ರೀನ್ ಕಲರ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಕ್ರಿಸ್ಟಲ್ ಬೀಡ್ಸು ಪಿಂಕ್ ಬಂದಿದೆ. ಇನ್ನು ಗಜ್ಜೆ ಡಿಸೈನ್ ಚೈನಲ್ಲೂ ನೋಡ್ಬೋದು, ಪಿಂಕ್ ಕಲರ್ ಮುತ್ತುಗಳನ್ನು ಬಾಸಿದ್ದಾರೆ, ತುಂಬ ಯೂನಿಕ್ ಆಗಿದೆ. ಇದರುದ್ದ ಬರೋಬ್ಬರಿ 30 ಇಂಚ್ವರೆಗೂ ಬರುತ್ತೆ ನೋಡಿ. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ಬರೀ 1000 ರೂಪಾಯಿಗೆ ಕೊಡ್ತಾ ಇದ್ದೀವಿ, ಜಸ್ಟ್ 1000 ರುಪೀಸ್ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನು ಪಂಚಲೋಹದ ನೆಕ್ ಚೈನು ನೋಡಿ. ಇದಕ್ಕೆ ಮಧುರೈ ಡಿಸೈನ್ ಅಂತ ಕರೀತಾರೆ. ಅದಕ್ಕೆ ಮುದ್ದಾಗಿರುವಂಥ ಪಂಚಲೋಹದ ಶಂಕು ಡಿಸೈನ್ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ.
ಇದು ನೀವು ಎಷ್ಟು ವರ್ಷ ಕೂಡ ಹಾಕ್ಬೋದು, ನಿಮಗೆ ಬೇಜಾರಾಗಿ ಇದನ್ನು ಎತ್ತಿಡ್ಬೋದು ಹೊರತು ಇದು ಕಟ್ ಆಗೋದು ಮತ್ತು ಕಲರ್ ಹೋಗೋದೆಲ್ಲ ಆಗೋದಿಲ್ಲ ರೀ. ಆದರೆ ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ಗದು ಹಾಕಬಾರ್ದು ಅಷ್ಟೇ. ಇಲ್ಲಿ ಎರಡು ಥರ ಡಿಸೈನನ್ನು ನಾನು ತೊಗೊಂಡು ಬಂದಿದ್ದೀನಿ ನೋಡಿ. ಅದು ಮಧ್ಯದಲ್ಲಿ ಸ್ವಲ್ಪ ಪೈಪ್ ಡಿಸೈನನ್ನು ಕೊಟ್ಟಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ ಡಿಸೈನು. ಹುಡುಗರ್ಗೆ ಹಾಕೊಂಡ್ರತ್ರ ಮಸ್ತ್ ಅಂದರೆ ಮಸ್ತ್ ಇರುತ್ತೆ ನೋಡಿ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಜಸ್ಟ್ 650ಗೆ ಕೊಡ್ತಾಯಿದ್ದೀವಿ. ಹಾಗೆ 2 ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೋಡಿದ ತಕ್ಷಣ ಇಷ್ಟ ಆದರೆ ಬೇಗನೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು ನಮ್ಮ ಹತ್ರ ತುಂಬ ಸೇಲ್ ಆದಂಥ ನೆಕ್ಲೆಸ್ ನೋಡಿ, ಮತ್ತೆ ರೀಸ್ಟಾಕ್ ಆಗಿದೆ. ಎಷ್ಟು ಸುಂದರವಾಗಿದೆ ನೋಡ್ಬೋದು. ಇದ್ರ ಬೆಲೆ ಕೇಳಿದ್ರಂತೂ ಶಾಕ್ ಆಗ್ತೀರಾ. ಬರೀ 220 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಸ್ಟ್ ಡಿಸೈನು 1 ಗ್ರಾಮ್ ಗೋಲ್ಡ್ ದಶಾವತಾರ ಚೈನು. ಅಲ್ಲಿ ಮಧ್ಯದಲ್ಲಿ ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಒಂದು 4 ಹತ್ರ ಅದನ್ನು ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ. ಇದಕ್ಕೆ ನೀವು ತಾಳಿ ಕೂಡ ಹಾಕ್ಕೊಂಡು ಹಾಕ್ಕೋಬೋದು, ಇಲ್ವಾದರೆ ನೀವು ಚೈನ್ ಥರನೂ ಕೂಡ ಯೂಸ್ ಮಾಡ್ಬೋದು. ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಈ ಥರ 4 ಹತ್ರ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿರುತ್ತೆ. ಇದಕ್ಕೆ ನಾವು 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರದ್ದು ಬರೋಬ್ಬರಿ 30 ಇಂಚ್ವರೆಗೂ ಇರುತ್ತೆ. ನೆಕ್ಸ್ಟ್ ಡಿಸೈನು ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ, ಎಷ್ಟು ಸುಂದರವಾಗಿದೆ ನೋಡ್ಬೋದು. ಇದು ಒಂದು ಹಾಕಿದರೆ ಸಾಕು, ಕೊರಳು ತುಂಬೋಗ್ಬಿಡುತ್ತೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದೇ ಸೇಮ್ ಇದೆ, ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಬಂದಿದೆ ನೋಡಿ. ಇದ್ರ ಬೆಲೆ 999 ರುಪೀಸ್ ಆಗುತ್ತೆ. ಬರೀ 999 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಡಿಸೈನು 1 ಗ್ರಾಮ್ ಗೋಲ್ಡ್ mop chain ನೋಡಿ. ಈ ಥರ ಡಿಸೈನು ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಸ್ನೇಕ್ ಡಿಸೈನಲ್ಲಿ ಮೋಪ್ ಡಿಸೈನನ್ನು ತೋರಿಸಿ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದೆ ನೋಡಿ. ಇದಕ್ಕೆ 1 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರದ್ದು 30 ಇಂಚ್ವರೆಗೂ ಬರುತ್ತೆ. ನೆಕ್ಸ್ಟ್ ಡಿಸೈನು ಆ್ಯಂಟಿಕ್ ಸರ ನೋಡಿ, ಎಷ್ಟು ಸುಂದರವಾಗಿದೆ ಅಲ್ವಾ. ಗ್ರೀನ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ, ಹಾಗೆ ವೈಟ್ ಕಲರ್ ಪರ್ಲು ಮತ್ತು ಸ್ಟೋನ್ ಕೂಡ ಬಳಸಿದ್ದಾರೆ. ಇದ್ರ ಬೆಲೆ 260 ರೂಪಾಯಿ ಆಗುತ್ತೆ. ಜಸ್ಟ್ 260ಗೆ ಕೊಡ್ತಾ ಇದ್ದೀವಿ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು ಎರಡೆಳೆ ಮುಡಿ ಚೈನು ನೋಡಿ. ಇದನ್ನು ಮಾಂಗಲ್ಯ ಚೈನ್ ಆದರೂ ಹಾಕ್ಕೋಬೋದು, ಇಲ್ಲಂತಂದರೆ ನೀವು ಚೈನ್ ಥರನೂ ಯೂಸ್ ಮಾಡ್ಬೋದು. ಹಿಂದೆ ಗೋಲ್ಡ್ಗೆ ಯಾವ ಥರ ಕೊಂಡಿ ಕೊಟ್ಟಿರ್ತಾರೆ ಅದೇ ಥರ ಕೊಂಡಿ ಕೊಟ್ಟಿರ್ತಾರೆ. ಇದರದ್ದು 30 ಇಂಚ್ವರೆಗೂ ಬರುತ್ತೆ. 1 ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು 1 ಗ್ರಾಮ್ ಗೋಲ್ಡ್ stone ಕಿವಿ ಓಲೆಗಳು ನೋಡಿ. ಇದಕ್ಕೆ 7 ಸ್ಟೋನ್ ಕಿವಿ ಓಲೆಗಳಂತಾನು ಕರೀತಾರೆ. ಪಿಂಕು ಮತ್ತು ಗ್ರೀನ್ ಕಲರ್ ಸ್ಟೋನಲ್ಲಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪ ಬರುತ್ತೆ ಹಾಗೆ ತಿರುಪವನ್ನು ಕೂಡ ಕೊಟ್ಟಿರ್ತಾರೆ. 1 ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಇದ್ರ ಬೆಲೆ 250 ಆಗುತ್ತೆ. ಬರೀ 250 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನು ಬೆಳ್ಳಿ ಮೋಡ ಜುಮ್ಕ ಮತ್ತು ಮಾಟಿಲನ್ನು ತೊಗೊಂಡು ಬಂದಿದ್ದೀವಿ ನೋಡಿ. ಎಷ್ಟು ಚೆನ್ನಾಗಿದೆ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಈ ಮಾಟಿಲ ನೀವು ಸ್ಟೇಟ್ ಆಗಿ ಕೂಡ ಹಾಕ್ಕೋಬೋದು, ಇಲ್ಲತ್ತಂದರೆ ಸೈಡಲ್ಲಿ ಹಾಕಿದ್ರು ಕೂಡ ಹಾಕ್ಕೋಬೋದು. ನಾನು ಎರಡು ಕೂಡ ನಿಮಗೆ ತೋರಿಸ್ತೀನಿ ನೋಡಿ.
ಸ್ಟ್ರೇಟ್ ಹಾಕಿದರೆ ಈ ಥರ ಬರುತ್ತೆ. ನೆಕ್ಸ್ಟ್ ಇವಾಗ ಸೈಡ್ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಹಾಕ್ಕೊಂಡ್ರೆ ಅಂತ ಹೇಳ್ಬಿಟ್ಟು. ಈ ಥರ ಕಾಣಿಸುತ್ತೆ. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಹಾಕ್ಕೋಬೋದು. ನಿಮಗೆ ಬರೀ ಜುಮ್ಕಾ ಬೇಕಂದರೆ 1000 ರೂಪಾಯಿ ಆಗುತ್ತೆ, ಬರೀ ಮಾಟಿಲ್ ಬೇಕಂದರೆ 1200 ರೂಪಾಯಿ ಆಗುತ್ತೆ. ಫುಲ್ ಸೆಟ್ ಬೇಕಂದರೆ 2200 ರೂಪಾಯಿಗೆ ಕೊಡ್ತಾಯಿದ್ದೀವಿ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು ಶಾರ್ಟ್ ನೆಕ್ಲೆಸ್ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರವನ್ನು ಕೂಡ ಕೊಡ್ತೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟ್ ಡಿಸೈನು ಆರೆಳೆ ಮುತ್ತಿನ ಹಾರ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವರು ಮೋಪ್ ಕೊಟ್ಟಿದ್ದಾರೆ, ಅದಕ್ಕೆ ಮುದ್ದಾಗಿರುವಂಥ ಜುಮ್ಕವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ದಿಟ್ಟು ಚಿನ್ನದ ಥರನೇ ಇದೆ. ಜುಮ್ಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 1000 ರೂಪಾಯಿ ಆಗುತ್ತೆ. ಬರೀ 1000 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. Next design antique long necklace ನೋಡಿ, ತುಂಬ ಚೆನ್ನಾಗಿದೆ ನೋಡಿ, ತುಂಬ ರಿಚ್ ಆಗಿ ಕೂಡ ಕಾಣಿಸುತ್ತೆ. ಪಾರ್ಟಿ ವೇರ್ಗೆ ಹಾಕಿದ್ರು ಅಂತೂ ಎಲ್ಲರೂ ಕೂಡ ನಿಮ್ಮನ್ನೇ ನೋಡ್ತಾರೆ, ಅಷ್ಟೊಂದು ಮುದ್ದಾಗಿದೆ. ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಕೆಳಗಡೆ ಲಕ್ಷ್ಮಿ ಅಮ್ಮನವರು ಕಾಸಿನ ಡಿಸೈನ್ ಕೊಟ್ಟಿದ್ದಾರೆ, ಮೇಲೆ ಗುಂಡುಗಳ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಮ್ಯಾಚ್ ಮಾಡಿದ್ದಾರೆ. ಈ ಮುದ್ದಾಗಿರುವಂಥ ನೆಕ್ಲೆಸ್ ಬೆಲೆ 1000 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು 1 ಗ್ರಾಮ್ ಗೋಲ್ಡ್ fancy chain ನೋಡಿ, ತುಂಬ ಚೆನ್ನಾಗಿದೆ. ಕಾಲೇಜ್ ಹುಡುಗಿಯರಿಗೆ ಮತ್ತು ಮಕ್ಕಳಿಗಂತೂ ಇನ್ನೂ ಮುದ್ದಾಗಿರುತ್ತೆ. ಇದರಲ್ಲಿ ಎರಡು ಕಲರ್ ಇದೆ, ಪಿಂಕ್ ಇದೆ ಮತ್ತು ವೈಟ್ ಕಲರಲ್ಲಿ ಬಂದಿದೆ ನೋಡಿ. ವೈಟ್ ಕಲರ್ ಸ್ಟೋನ್ ಏನು ಬಳಸಿದ್ದಾರೆ ನೋಡಿ, ಅಲ್ಲಿ ಹಾರ್ಟ್ ಡಿಸೈನನ್ನು ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಒಂಥರ ಡಿಸೈನ್ ಕೊಡ್ತಾ ಹೋಗಿದ್ದಾರೆ. ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ರೀ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.